ತವರು ಮನೆಯಿಂದ ನೀವು ಈ ವಸ್ತುಗಳನ್ನು ತಂದಿದ್ದೇ ಆದಲ್ಲಿ ಒಳ್ಳೆಯದು ಕಟ್ಟಿಟ್ಟ ಬುತ್ತಿ, ಲಕ್ಷ್ಮೀದೇವಿಯ ಅನುಗ್ರಹವೂ ಕೂಡ ಆಗುತ್ತದೆ. ತವರು ಮನೆಯಿಂದ ಹೆಣ್ಣು ಮಕ್ಕಳು ಈ ವಸ್ತುಗಳನ್ನು ತಂದಿದ್ದೇ ಆದಲ್ಲಿ ಜೀವನ ಬದಲಾಗುವುದು ಖಚಿತ ಹಾಗೂ ಯಶಸ್ಸನ್ನು ಕೂಡ ನೀವು ನಿಮ್ಮ ಜೀವನದಲ್ಲಿ ಕಾಣುತ್ತೀರಿ. ಹಾಗೆಯೇ ಕೆಲವೊಂದು ವಸ್ತುಗಳನ್ನು ತಂದರೆ ಅಶುಭವೂ ಕೂಡ ಆಗುತ್ತದೆ. ಹಾಗಾದರೆ ಬನ್ನಿ ನೋಡೋಣ ಶುಭ ಮತ್ತು ಅಶುಭ ತರುವ ವಸ್ತುಗಳು ಯಾವುವೆಂದು. ನಿಮ್ಮ ತವರು ಮನೆಯಿಂದ ಬೆಲ್ಲದ ಅಚ್ಚುಗಳನ್ನು ತಂದು ಇಟ್ಟುಕೊಂಡರೆ ತುಂಬ ಒಳ್ಳೆಯದು. ಏಕೆಂದರೆ ಬೆಲ್ಲವನ್ನು ಲಕ್ಷ್ಮೀದೇವಿಯ ಸ್ವರೂಪ ಎಂದು ಹೇಳಲಾಗುತ್ತದೆ. ಬೆಲ್ಲಕ್ಕೆ ತುಂಬ ಶಕ್ತಿ ಇದೆ. ಋಣಬಾಧೆಯಿಂದ ಮುಕ್ತಿಯನ್ನು ಹೊಂದಬಹುದು, ಸಾಲದಿಂದ ಮುಕ್ತಿಯನ್ನು ಪಡೆಯಬಹುದು. ಗ್ರಹಗಳು ನಮ್ಮ ಜೀವನದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತವೆ. ನಾವು ಕೆಲವು ವಸ್ತುಗಳನ್ನು ತವರು ಮನೆಯಿಂದ ತೆಗೆದುಕೊಂಡು ಬರಬೇಕು. ಆವಾಗಲೇ ಅದೃಷ್ಟ ಮತ್ತು ಐಶ್ವರ್ಯವನ್ನುವುದು ಆಗುತ್ತದೆ. ತವರು ಮನೆಯಿಂದ ಈ ವಸ್ತುಗಳನ್ನು ತರುವುದರಿಂದ ನಿಮ್ಮ ಜೀವನದ ಸಮಸ್ಯೆಗಳು ಕೂಡ ನಿವಾರಣೆಯಾಗುತ್ತವೆ. ಇನ್ನೊಂದು ವಸ್ತುವೆಂದರೆ ಅದು ಅರಿಶಿನ ಮತ್ತು ಕುಂಕುಮ. ಯಾರು ತವರು ಮನೆಯಿಂದ ಅರಿಶಿನ ಮತ್ತು ಕುಂಕುಮವನ್ನು ತರುತ್ತಾರೋ ಅವರ ಜೀವನವೇ ಬದಲಾಗಿ ಹೋಗುತ್ತದೆ. ದೀರ್ಘಕಾಲ ಸುಮಂಗಲಿಯಾಗಿ ಇರುತ್ತಾರೆ. ಹಾಗೆಯೇ ಸುಖ, ಶಾಂತಿ, ನೆಮ್ಮದಿ ಮನೆಯಲ್ಲಿ ನೆಲೆ ಮಾಡುತ್ತದೆ. ಹಾಗೆಯೇ ಹಿಂದೂ ಧರ್ಮದಲ್ಲಿ ಅರಿಶಿನ ಮತ್ತು ಕುಂಕುಮಕ್ಕೆ ಉತ್ತಮವಾದ ಮಹತ್ವ ಕೂಡ ಇದೆ. ಆನೆಯ ಗೊಂಬೆಯನ್ನು ತವರು ಮನೆಯಿಂದ ತಂದು ಇಟ್ಟುಕೊಳ್ಳುವುದು. ಆನೆಯ ಗೊಂಬೆಯನ್ನು ಒಂದು ವೇಳೆ ನೀವು ನಿಮ್ಮ ತವರು ಮನೆಯಿಂದ ತಂದು ಇಟ್ಟುಕೊಂಡಿದ್ದೇ ಆದಲ್ಲಿ ನಿಮ್ಮ ಅದೃಷ್ಟವು ಖುಲಾಯಿಸುತ್ತದೆ, ಅಂದುಕೊಂಡ ಕೆಲಸಗಳು ನೆರವೇರುತ್ತವೆ ಹಾಗೂ ಲಕ್ಷ್ಮೀದೇವಿಯ ಅನುಗ್ರಹವೂ ಕೂಡ ಆಗುತ್ತದೆ. ಆನೆಯ ಗೊಂಬೆಯು ಕಟ್ಟಿಗೆ, ಮಣ್ಣಿನಿಂದ ಅಥವಾ ಯಾವುದೇ ಲೋಹದಿಂದ ಮಾಡಿದ ಗೊಂಬೆಯಾದರೂ ಸಾಕು. ಬಂಗಾರ ಇಲ್ಲವೇ ಬೆಳ್ಳಿಯದ್ದೇ ಆಗಿರಬೇಕು ಅಂತ ಏನಿಲ್ಲ. ಮಣ್ಣಿನ ಪಾತ್ರೆಗಳನ್ನು ನಿಮ್ಮ ಮನೆಗೆ ತಂದಿದ್ದೇ ಆದಲ್ಲಿ ಎಲ್ಲ ಶುಭಾನೇ ಆಗುತ್ತದೆ. ಹಣದ ಹರಿವು ಕೂಡ ಹೆಚ್ಚುತ್ತದೆ. ಮಣ್ಣಿನಲ್ಲಿ ಜೀವವಿರುತ್ತದೆ ಎಂದು ಹೇಳಲಾಗುತ್ತದೆ. ಇವು ನಮ್ಮ ಆಸಾ ಆಕಾಂಕ್ಷೆಗಳನ್ನು ಈಡೇರಿಸುತ್ತವೆ. ಇನ್ನು ಯಾವ ವಸ್ತುಗಳನ್ನು ತರಬಾರದು ಎಂದು ನೋಡೋಣ ಬನ್ನಿ. ಹರಿತವಾದ ಮತ್ತು ಚೂಪಾದ ವಸ್ತುಗಳನ್ನು ತವರು ಮನೆಯಿಂದ ತರಬಾರದು. ಅಂದರೆ ಚಾಕು, ಕತ್ತರಿ, ಸೂಜಿ ಇಂಥವುಗಳನ್ನು ತವರು ಮನೆಯಿಂದ ತರಬಾರದು. ಮದುವೆಯಾದ ಮೇಲೆ ತವರು ಮನೆಯಿಂದ ಯಾವುದೇ ಲೋಹದ ವಿಗ್ರಹ, ದೇವರ ವಿಗ್ರಹವನ್ನು ತರಬಾರದು. ಇದು ತವರು ಮನೆಗೆ ಬಡತನವನ್ನು ತಂದೊಡ್ಡುತ್ತದೆ. ಮಸಾಲೆ ಪದಾರ್ಥಗಳು ಇವನ್ನು ತವರು ಮನೆಯಿಂದ ತರಲೇಬಾರದು. ಒಂದು ವೇಳೆ ತರಲೇಬೇಕಾದ ಪರಿಸ್ಥಿತಿ ಎದುರಾದರೆ ಅದಕ್ಕೆ ಸಮನಾದ ಹಣವನ್ನು ಕೊಟ್ಟು ತನ್ನಿ. ನೆಕ್ ಮುಂದನೆಯದು ಪೊರಕೆ. ಪೊರಕೆಯನ್ನು ಲಕ್ಷ್ಮೀದೇವಿಯ ಸ್ವರೂಪ ಎಂದು ಪರಿಗಣಿಸಲಾಗುತ್ತದೆ. ಹಾಗಾದ ಹಾಗಾಗಿ ತವರು ಮನೆಯಿಂದ ಪೊರಕೆಯನ್ನು ಯಾವುದೇ ಕಾರಣಕ್ಕೂ ತರಬೇಡಿ. ಇದರಿಂದ ತವರು ಮನೆಗೂ ಮತ್ತು ಗಂಡನ ಮನೆಗೂ ಎರಡಕ್ಕೂ ಒಳ್ಳೆಯದಲ್ಲ.
ಹಾಗೆಯೇ ಹೆಣ್ಣು ಮಕ್ಕಳು ಸೂರ್ಯಗ್ರಹಣ, ಚಂದ್ರಗ್ರಹಣ ಮತ್ತು ಅಮಾವಾಸ್ಯೆಯ ದಿನದಂದು ತವರು ಮನೆಗೆ ಹೋಗಬಾರದು ಮತ್ತು ಒಂಬತ್ತು ಮತ್ತು ಹನ್ನೊಂದನೇ ದಿನದಂದು ತವರು ಮನೆಯಿಂದ ಬರಬಾರದು. ಹತ್ತು ಇಲ್ಲ ಹನ್ನೆರಡನೇ ದಿನ ಬರಬಹುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ.